ಆಗಸ್ಟ್ 16ರಿಂದ 3 ರಾಶಿ ಮನೆಗಳಲ್ಲಿ ಸಂಪತ್ತು, ಬುಧಾದಿತ್ಯ ಶುಕ್ರಾದಿತ್ಯ ರಾಜಯೋಗದಿಂದ ಕೋಟ್ಯಧೀಶ್ವರ ಆಗುವ ಅವಕಾಶ. ವೀಕ್ಷಕರೇ, jyothishya ಶಾಸ್ತ್ರದ ದೃಷ್ಟಿಯಿಂದ ಶುಕ್ರವಾರ ಆಗಸ್ಟ್ 16, 2024 ರಂದು ಸಂಜೆ 7:53ಕ್ಕೆ ಬಹಳ ಮುಖ್ಯವಾದ ಘಟನೆ ಜರುಗಲಿದೆ. ಹೀಗಾಗಿ ಈ ಸಮಯವನ್ನ ಮಂಗಳಕರವೆಂದು ನಂಬಲಾಗಿದೆ. ಈ ಸಮಯದಲ್ಲಿ ಗ್ರಹಗಳ ಅಧಿಪತಿ ಸೂರ್ಯನು ಕರ್ಕರಾಶಿಯಿಂದ ತನ್ನದೇ ಆದ ಸಿಂಹ ರಾಶಿಗೆ ಸಾಗುತ್ತಾನೆ. ಅವರ ರಾಶಿಚಕ್ರದ ಈ ಬದಲಾವಣೆಯಿಂದಾಗಿ ಈಗಾಗಲೇ ಸಿಂಹದಲ್ಲಿ ಬುಧದಿಂದ ಬುಧಾದಿತ್ಯ ಮತ್ತು ಶುಕ್ರದಿಂದ ಶುಕ್ರಾದಿತ್ಯ ಎಂಬ ಎರಡು ಅತ್ಯಂತ ಮಂಗಳಕರ ರಾಜಯೋಗವು ರೂಪುಗೊಳ್ಳುತ್ತಿದೆ. ಇದರಿಂದಾಗಿ ಇಲ್ಲಿ ಪ್ರಮುಖವಾಗಿ ಮೂರು ರಾಶಿಯ ಜಾತಕದವರು ವಿಶೇಷ ಅದೃಷ್ಟವನ್ನು ಹೊಂದಲಿದ್ದಾರೆ. ಹಾಗಾದರೆ ಬನ್ನಿ, ಇಲ್ಲಿ ಆಗಸ್ಟ್ 16ರಂದೇ ಉಂಟಾಗಲಿರುವ ಮಹಾರಾಜಯೋಗಗಳ ಕಾರಣ ಇಲ್ಲಿ ವಿಶೇಷ ಫಲಗಳನ್ನು ಪಡೆದುಕೊಳ್ಳಲಿರುವ ರಾಶಿಗಳ್ಯಾವುವು, ಜತೆಗೆ ಈ ರಾಶಿಯವರಿಗೆ ಇಲ್ಲಿ ಲಭಿಸಲಿರುವ ಫಲಗಳ್ಯಾವುವು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಇಲ್ಲಿ ಸೂರ್ಯದೇವನ ಸ್ವರಾಶಿಯ ಗೋಚರದಿಂದಾಗಿ ಇಲ್ಲಿ ಮೂರು ರಾಶಿಯವರಾದ ನೀವು ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಪಡೆಯುತ್ತೀರಿ. ಸೂರ್ಯ, ಬುಧ ಮತ್ತು ಶುಕ್ರನ ಸಂಯೋಜಿತ ಪರಿಣಾಮದಿಂದಾಗಿ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಯಶಸ್ಸನ್ನು ಸಾಧಿಸುವ ಬಲವಾದ ಅವಕಾಶಗಳಿವೆ. ನಿಮ್ಮ ಆರೋಗ್ಯದ ಮೇಲೆ ಹೆಚ್ಚು ಧನಾತ್ಮಕ ಪರಿಣಾಮ ಬೀರುವ ಸಾಧ್ಯತೆಗಳಿವೆ. ವಿದ್ಯಾರ್ಥಿಗಳು ಹೆಚ್ಚು ಪ್ರಯೋಜನ ಪಡೆಯಲಿದ್ದಾರೆ. ನಿರ್ಧಾರ ತೆಗೆದುಕೊಳ್ಳುವಲ್ಲಿ ನೀವು ಉತ್ತಮವಾಗಿರುತ್ತೀರಿ. ಹಣ ಸಂಪಾದನೆಗೆ ಹೊಸ ಮಾರ್ಗಗಳು ಕಾಣಿಸಿಕೊಳ್ಳಲಿವೆ. ಸಿಂಹ ರಾಶಿಯಲ್ಲಿ ಸೂರ್ಯನ ಸಂಚಾರ ಮತ್ತು ಶುಕ್ರಾದಿತ್ಯ ಯೋಗದ ರಚನೆಯಿಂದಾಗಿ ನಿಮ್ಮ ಆದಾಯವು ಹೆಚ್ಚು ಪರಿಣಾಮ ಬೀರುವ ಸಾಧ್ಯತೆಯಿದೆ. ಅನೇಕ ಮೂಲಗಳಿಂದ ಹಣದ ಒಳಹರಿವು ಹೆಚ್ಚಾಗುತ್ತದೆ. ಷೇರು ಮಾರುಕಟ್ಟೆಯಿಂದ ಉತ್ತಮ ಆದಾಯ ಸಿಗಲಿದೆ. ಅಲ್ಲದೆ ದುಂದು ವೆಚ್ಚಕ್ಕೆ ಕಡಿವಾಣ ಬೀಳಲಿದೆ. ಹೊಸ ಹೂಡಿಕೆಯು ನಿಮಗೆ ತುಂಬಾ ಪ್ರಯೋಜನಕಾರಿ. ಎರಡು ರಾಜಯೋಗಗಳ ರಚನೆಯು ನಿಮ್ಮ ವ್ಯಕ್ತಿತ್ವಕ್ಕೆ ಹೊಸ ಹೊಳಪನ್ನು ತರುತ್ತದೆ. ನಿಮ್ಮ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಹೆಚ್ಚಾಗುತ್ತದೆ. ಜೊತೆಗೆ ಆತ್ಮವಿಶ್ವಾಸ ಮತ್ತು ಮನೋಬಲವು ಹೆಚ್ಚುತ್ತದೆ. ನಿಮ್ಮ ಕೆಲವು ಕೆಲಸಗಳನ್ನು ಪ್ರಾರಂಭಿಸುವಿರಿ. ನೀವು ಕುಟುಂಬ ಮತ್ತು ಸ್ನೇಹಿತರಿಂದ ಸಂಪೂರ್ಣ ಬೆಂಬಲವನ್ನು ಪಡೆಯುತ್ತೀರಿ. ಭವಿಷ್ಯದಲ್ಲಿ ನಿಮ್ಮ ಈ ಪ್ರಯತ್ನವು ನಿಮ್ಮ ಆದಾಯದ ಮುಖ್ಯ ಮೂಲವಾಗಿರಬಹುದು. ಪಾಲುದಾರಿಕೆ ವ್ಯವಹಾರದಿಂದ ಉದ್ಯಮಿಗಳು ಬಹಳಷ್ಟು ಪ್ರಯೋಜನಗಳನ್ನು ಪಡೆಯಬಹುದು. ಉದ್ಯೋಗಸ್ಥರು ಉದ್ಯೋಗವನ್ನು ಬದಲಾಯಿಸಬಹುದು ಮತ್ತು ಉನ್ನತ ಸ್ಥಾನಕ್ಕೆ ಹೋಗಬಹುದು. ಒಟ್ಟಾರೆಯಾಗಿ ಇಲ್ಲಿ ಸಿಂಹ ರಾಶಿಯಲ್ಲಿ ಸೂರ್ಯದೇವನ ಗೋಚರದಿಂದಾಗಿ ಉಂಟಾಗಲಿರುವ ರಾಜಯೋಗಗಳಿಂದಾಗಿ ನೀವು ಖಂಡಿತ ಅದೃಷ್ಟದ ಫಲಗಳನ್ನು ಪಡೆದುಕೊಳ್ಳಲು ಸಾಧ್ಯವಾಗಲಿದೆ. ಇನ್ನು ಇಲ್ಲಿ ವಿಶೇಷ ಅದೃಷ್ಟದ ಫಲಗಳನ್ನು ಪಡೆದುಕೊಳ್ಳಲಿರುವ ಆ 5 ರಾಶಿಗಳ್ಯಾವು ಅಂದರೆ ವೃಷಭ, ಮೇಷ, ಸಿಂಹ, ತುಲಾ ಮತ್ತು ಕನ್ಯಾ ರಾಶಿಗಳು. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ಲಕ್ಷ್ಮೀ ಮಾತೆ ಎಂದು ಕಮೆಂಟ್ ಮಾಡಿ.